ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಏನು ಜವನಗುಂಡನಹಳ್ಳಿಯ ಗಾಯತ್ರಿ ಜಲಾಶಯ ಮತ್ತು ಆ ಕಲ್ವಳ್ಳಿ ಭಾಗದ ಆರು ಕೆರೆಗಳನ್ನು ಮತ್ತು ಐಮಂಗಳ ಹೋಬಳಿ ಮತ್ತು ಕಸಬಾ ಹೋಬಳಿಯ ಆರು ಕೆರೆಗಳಿಗೆ ವಾಣಿವಿಲಾಸ ಜಲಾಶಯದಿಂದ ನೀರು ತುಂಬಿಸಬೇಕು ಎಂದು ಒತ್ತಾಯಿಸಿ ಅನೇಕ ರೀತಿಯ ಚಳುವಳಿ ಹೋರಾಟಗಳನ್ನು ಇದುವರೆಗೂ ಮಾಡ್ತಾ ಬಂದಿದ್ದೇವೆ. ಸರ್ಕಾರ ಆಗಲಿ, ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಇದರ ಬಗ್ಗೆ ಗಮನ ಹರಿಸದೆ, ಯಾವುದೂ ಇದರ ಬಗ್ಗೆ ಒಂದು ಕ್ರಮವನ್ನು ವಹಿಸದೇ ಇರುವುದರಿಂದ ನಾಳೆ ದಿನಾಂಕ 20-1-2025ನೇ ಸೋಮವಾರ ಹಿರಿಯೂರು ಬಂದ್ ಕಾರ್ಯಕ್ರಮ, ಇಂದು ಹಿರಿಯೂರು ಬಂದ್ಗೆ ಕರೆ ಕೊಡಲಾಗಿದೆ. ಈ ಬಂದ್ ಕಾರ್ಯಕ್ರಮಕ್ಕೆ ನಮ್ಮ ಈ ಭಾಗದ ಎಲ್ಲ ರೈತ ಬಾಂಧವರು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಸಂಘ ಸಂಸ್ಥೆಯವರು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಂದ್ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಬೆಳಗ್ಗೆ 9 ಗಂಟೆಗೆ ಗಾಂಧಿ ಸರ್ಕಲ್ ಇರ್ತಕ್ಕಂಥ ಕಣಿವೆ ಮಾರಮ್ಮ ದೇವಸ್ಥಾನದ ಹತ್ರ ಬಂದು ಎಲ್ಲ ಸೇರಿ, ಅಲ್ಲಿಂದ ನಗರದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿ, ನಂತರ ಆ ಕಣಿವೆ ಮಾರಮ್ಮ ದೇವಸ್ಥಾನದ ಹತ್ರ ಸಮಾವೇಶಗೊಂಡು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದು. ಆದ್ದರಿಂದ ದಯಮಾಡಿ ಎಲ್ಲ ರೈತ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮತ್ತು ವಿಶೇಷವಾಗಿ ಏನಂದರೆ, ಯಾವುದೇ ಅಹಿತಕರ ಘಟನೆ ನಡೆದಂತೆ ಎಲ್ಲರೂ ಜಾಗೃತಿ ವಹಿಸಿ, ನಾವು ಏನಿದು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕೇ ಹೊರತು ಯಾರಿಗೆ ತೊಂದರೆಯನ್ನು ಕೊಡಬಾರದು. ಆದ್ದರಿಂದ ನಮ್ಮ ರೈತ ಬಾಂಧವರು ಬಂದವರು ಎಲ್ಲ ಶಾಂತ ರೀತಿಯಿಂದ ಹಿರಿಯೂರು ನಗರವನ್ನು ಬಂದ್ ಮಾಡಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕಳಿಸಬೇಕು. ಈ ಭಾಗದಲ್ಲಿ ನೀರಿನ ಅಭಾವ ಇದೆ, ಆದಷ್ಟು ಬೇಗ ಈ ಭಾಗಕ್ಕೆ, ಈ ಕೆರೆಗಳಿಗೆ ನೀರನ್ನು ತುಂಬಿಸಬೇಕು ಎಂದು ನಾವೆಲ್ಲರೂ ಒಕ್ಕಲಿಂದ ಒತ್ತಾಯವನ್ನು ಮಾಡಬೇಕಾಗಿದೆ. ಆದ್ದರಿಂದ ದಯಮಾಡಿ ಮತ್ತೊಮ್ಮೆ ತಾವೆಲ್ಲ ಯುವಕರು ಈ ವಿಡಿಯೋವನ್ನು ಪ್ರತಿ ನಿಮ್ಮ ಗುಂಪಿನಲ್ಲಿ ನಿಮ್ಮಲ್ಲಿ ಸ್ನೇಹಿತರಿಗೆ ಹಂಚಿಕೊಂಡು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಂದ್ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ನಾನು ಕಳಕಳಿಯಿಂದ ಕೇಳಿಕೊಳ್ತೇನೆ. ನಮಸ್ಕಾರ.